ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ ಪಕ್ಷ ಮೊದಲಿನಿಂದಲೂ ಪಂಚಮಸಾಲಿ ಸಮಾಜಕ್ಕೆ ಮೀಸಲಾತಿ ನೀಡುವ ವಿಚಾರದಲ್ಲಿ ಅನ್ಯಾಯ ಮಾಡುತ್ತಾ ಬಂದಿದ್ದಾರೆ. ಅದರಲ್ಲೂ ನಿನ್ನೆ ಬೆಳಗಾವಿಯಲ್ಲಿ ನಡೆದ ಲಾಠಿ ಚಾರ್ಜ್ ಮತ್ತು ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬಂಧಿಸಿದ್ದು ತೀವ್ರ ಖಂಡನೀಯ ಎಂದು ಮುದ್ದೇಬಿಹಾಳ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಹೇಳಿದರು. ಅವರು ಬುಧವಾರ ಪಟ್ಟಣದ ಫಾರ್ಮ್ ಹೌಸ್ನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದರು. ಈ ಘಟನೆಗೆ ಸಂಬಂಧಿಸಿದಂತೆ ಪಂಚಮಸಾಲಿ ಸಮಾಜ ಜನತೆಗೆ ನಿಮ್ಮ ಸರ್ಕಾರಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ. ಕಾರಣ ನಾಳೆ ಮುದ್ದೇಬಿಹಾಳದಲ್ಲಿ ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಎಲ್ಲರೂ ಭಾಗವಹಿಸುವಂತೆ ತಿಳಿಸಿದರು. ಈ ವೇಳೆ ಪಂಚಮಸಾಲಿ ಸಮಾಜದ ಅನೇಕರು ಮಾತನಾಡಿ ಸರ್ಕಾರ ಮಾಡಿದ ಕಾರ್ಯಕ್ಕೆ ಛೀಮಾರಿಯನ್ನು ಹಾಕಿದರು. ಇನ್ನು ಈ ಸಂದರ್ಭದಲ್ಲಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ, ಸಂಗಣ್ಣ ಹತ್ತಿ, ಅನಿಲ್ ಹುಗ್ಗಿ, ಪರಶುರಾಮ್ ದವಳಗಿ, ಬಸಲಿಂಗಪ್ಪ ರಕ್ಕಸಗಿ, ಚನ್ನಪ್ಪಗೌಡ ಹಂಪನಗೌಡರ, ಮಲ್ಲಪ್ಪ ಹತ್ತಿ, ಗುರುಪಾದ್ ಹೆಬ್ಬಾಳ, ಗುರ್ಲಿಂಗಪ್ಪ ಹುಲ್ಲೊಳ್ಳಿ, ಈರಪ್ಪ ಕಟ್ಟಿ, ಶರಣಬಸವ ಪಲ್ಯದ, ಅಶೋಕ್ ಕಾಟಿ, ಬಸಲಿಂಗಪ್ಪ ರಕ್ಕಸಗಿ, ಸಚಿನ್ ಬಿರಾದಾರ, ಭೀಮನಗೌಡ ಬಿರಾದಾರ, ಮಲ್ಲು ಹುಣಸಗಿ, ಶಂಕರಗೌಡ ತೋಟಿಹಾಳ, ಮಲ್ಲಿಕಾರ್ಜುನ್ ಹಾಗೂ ಮಲ್ಲಿಕಾರ್ಜುನ್ ಬಿರಾದಾರ, ಶ್ರೀಶೈಲ್ ದೊಡಮನಿ, ಅಶೋಕ್ ನಿಡಗುಂದಿ, ಸುಭಾಷ್ ಬಿದ್ರಕುಂದಿ, ಕುಮಾರ್ ಸುಳಿಬಾವಿ, ಸಂಜು ಬಾಗೇವಾಡಿ, ಈರಣ್ಣ ಸಿದ್ದಪ್ಪ ಹಾಗೂ ರಮೇಶ್ ತಟ್ಟಿ, ಮಹಾಂತೇಶ್ ನಿಡಗುಂದಿ ಹಾಗೂ ಮಹಿಳಾ ಪದಾಧಿಕಾರಿಗಳಾದಂಥ ರೇಖಾ ಕೊಂಡಗೋಳಿ, ಪ್ರೀತಿ ಕಂಬಾರ, ಕಾವೇರಿ ಕಂಬಾರ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅದನ್ನ ಅನುಷ್ಠಾನ ಮಾಡಬೇಕಷ್ಟೇ ಅವರು. ಏನು 4% 2D ಮೀಸಲಾತಿ ಇದೆ, ಅದನ್ನು ಅನುಷ್ಠಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಯಾರು ಏನು ದುರುದ್ದೇಶಪೂರ್ವಕವಾಗಿ ಕೆಲವರು ಸುಪ್ರೀಂ ಕೋರ್ಟಲ್ಲಿ ಅದನ್ನು ಚಾಲೆಂಜ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಆ ಕೋರ್ಟ್ಗಳಿರ್ತಕ್ಕಂಥದ್ದನ್ನು ಸರ್ಕಾರ ಸಮರ್ಥವಾಗಿ ವಾದ ಮಾಡಬೇಕು. ವಾದ ಮಾಡಿ ಆ ರಿಟ್ ಪಿಟಿಷನ್ಗಳನ್ನು ರದ್ದು ಮಾಡಿಸ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ಅಧಿಕಾರದಲ್ಲಿ ಕೊಡ್ತಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ. ಆದ್ರೆ ಆ ಕೆಲಸ ಇವ್ರು ಮಾಡ್ತಾ ಇಲ್ಲ. ಅದನ್ನು ಕೇಳೋದಕ್ಕೋಸ್ಕರ ನಿನ್ನೆ ನಡೆದಿರ್ತಕ್ಕಂಥ ಹೋರಾಟ ಇದು. ಇನ್ನು ಮೀಸಲಾತಿ ಈಗಾಗಲೇ ನಾವು ಕೊಟ್ಟಾಗಿದೆ. ಏನು ಕೋರ್ಟಲ್ಲಿದೆ ಅದನ್ನು ಕ್ಲಿಯರ್ ಮಾಡಿ 2D ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಕೆಲಸ. ಆದರೆ 1.5 ವರ್ಷದಿಂದ ಈ ಸರ್ಕಾರ ಬಂದ ಮೇಲೆ 2D ಮೀಸಲಾತಿಯನ್ನು ಅನುಷ್ಠಾನಗೊಳಿಸೋದಕ್ಕೆ ಆ ಕೋರ್ಟಲ್ಲಿರ್ತಕ್ಕಂಥ ಏನು ಕೇಸ್ಗಳನ್ನು ಅದಕ್ಕೇನು ಯಾರು ಕೆಲವರಿಂದ ನೋಡ್ಕೊಂಡು ಬನ್ನಿ ನೀವು. ಇವರು ವೀರಶೈವ ಲಿಂಗಾಯತ ಸಮುದಾಯಗಳಿಗೆ ಮೀಸಲಾತಿ ಕೊಡೋದಕ್ಕೆ ಅತ್ಯಂತ ವಿರೋಧವನ್ನು ಮಾಡ್ಕೊಂಡು ಬಂದಿರತಕ್ಕಂಥವ್ರು ಮೊದಲಿಂದನೂ ಕೂಡ ಕಾಂಗ್ರೆಸ್ನಲ್ಲಿ. ಇವರಿಗೆ ಮೀಸಲಾತಿಯನ್ನು ಅನುಷ್ಠಾನ ಮಾಡಬೇಕಾದಂಥ ಇಷ್ಟ ಇಲ್ಲ ಅವ್ರಿಗೆ. ಅವ್ರಿಗೇನು ಮಾಡಬೇಕಾಗಿದೆ ಅಂತಂದರೆ ಅವ್ರಿಗೆ ಬೇರೆಯವರಿಗೆ ಮೀಸಲಾತಿ ಕೊಡಬೇಕಾಗಿದೆ. ಅದನ್ನು ಒತ್ತಿ ಒತ್ತಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಅಧಿವೇಶನದಲ್ಲಿ ಮಾತಾಡುವಂತ ಹೇಳಿದ, ಮುಸ್ಲಿಂ ಸಮಾಜವನ್ನು ತೆಗೆದು ಕೊಟ್ಬಿಟ್ರು, ಕಿತ್ಕೊಂಡು ಕೊಟ್ಬಿಟ್ರು. ಅಂದ್ರೆ ನಿಮ್ಗೆ ಕೊಡೋ ನಿನ್ಗೆ ಮುಸ್ಲಿಂ ಸಮಾಜ ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರಲ್ಲಪ್ಪ, ನೀವು ಮುಸ್ಲಿಂ ಸಮಾಜ ಕೊಡ್ಬೇಕು ತಾನೆ, ನೀನು ಕೊಡು. ಪಂಚಮಸಾಲಿ ಸಮುದಾಯಕ್ಕೆ ಕೊಟ್ಟಿದ್ದನ್ನು ಕಿತ್ಕೊಂಡೇ ಕೊಡಕ್ಕೆ ಹೋಗ್ತೀರಾ? ನೀವು ಕೊಡ್ಬೇಕಾ? ತಗೊಂಬನ್ನಿ, ಸಂವಿಧಾನದಲ್ಲಿ ತಿದ್ದುಪಡಿ ಏನು ತರೋದಿಯಾ ತಗೊಂಬನ್ನಿ, ಕೊಡಿ. ಜನ ಉಗಿತಾರೆ, ಕರ್ನಾಟಕ ಜನ ಅವಾಗ ಉಗಿಸ್ಕೊಳ್ಳೋರಂತೆ. ಅಂಬೇಡ್ಕರ್ ಅವರು ಮೀಸಲಾತಿಯನ್ನ ಕೊಡ್ತಕ್ಕಂಥ ಕೆಲಸ ಯಾವ ಆಧಾರದ ಮೇಲೆ ಮಾಡಬೇಕು ಅಂತ ಹೇಳಿದಾರಂದ್ರೆ, ಯಾಕೆ ಮಾಡಬೇಕು ಅಂತ ಹೇಳಿದಾರಂದ್ರೆ, ಹಿಂದೂ ಸಮಾಜದಲ್ಲಿರ್ತಕ್ಕಂಥ ವಿವಿಧ ಸ್ತರಗಳಲ್ಲಿರ್ತಕ್ಕಂಥ ಜನ, ಅದರಲ್ಲಿ ಸಾಮಾಜಿಕ ಅಸಮಾನತೆ ಇದೆ, ಆರ್ಥಿಕ ಅಸಮಾನತೆ ಇದೆ, ಶೈಕ್ಷಣಿಕ ಅಸಮಾನತೆ ಇದೆ. ಅದಕ್ಕೆ ವಿತಿನ್ the Hindu community ಅಲ್ಲಿ ಏನು ವ್ಯತ್ಯಾಸಗಳಿದೆ ಅದನ್ನು ಸರಿಪಡಿಸೋದಕ್ಕೋಸ್ಕರ ಸಂವಿಧಾನದಲ್ಲಿ ಮಾಡಿಕೊಟ್ಟಿದ್ದಾರೆ ವಿನ ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡೋದಕ್ಕೆ ಎಲ್ಲೂ ಕೂಡ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ಎಲ್ಲ ಸಮುದಾಯಗಳ ಹೋರಾಟಗಳಾಗಿವೆ. ಸ್ವಾಮೀಜಿಗಳು ಉಪವಾಸ ಸತ್ಯಾಗ್ರಹ ಮಾಡ್ಯಾರ, ಹೋರಾಟದಲ್ಲಿ ಭಾಗವಹಿಸ್ಯಾರ. ಆದ್ರೆ ಯಾವತ್ತೂ ಸ್ವಾಮೀಜಿಗಳನ್ನ ಬಂಧಿಸಿರ್ಲಿಲ್ಲ. ಅವ್ರು ಭಾಳ ಆದ್ರೆ ಅವ್ರಿಗೆ ಗೌರವಯುತವಾಗಿ ಕರ್ಕೊಂಡೋಗಿ ಅವ್ರು ಎಲ್ಲಿ ಇಳಿಲಿಕ್ಕೆ ಪ್ರಯತ್ನ ಮಾಡ್ಯಾರು ಸ್ವಾಮೀಜಿಗಳು? ಸುವರ್ಣಸೌಧದ ಗೇಟ್ ಮುಂದೆ ಕಾರ್ ಇಳಿಲಿಕ್ಕೆ ಪ್ರಯತ್ನ ಮಾಡಿದ್ರು. ಆ ಕಾರ್ ಇಳಿಲಿಕ್ಕೆ ಪ್ರಯತ್ನ ಮಾಡಿದಾಗ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅಲ್ಲೇ ಮುಖ್ಯಮಂತ್ರಿಗಳು ಕೂತಿದ್ದಾರೆ, ಹಿಂಗೆ ನೋಡ್ತಾವ್ರೆ. ಆ ಕಡೆ ಕಾರಲ್ಲಿ, ಆ ಕಡೆ ಗೇಟ್, ಆ ಕಡೆ ಮುಖ್ಯಮಂತ್ರಿಗಳಿದ್ದಾರೆ, ಈ ಕಡೆ ಸ್ವಾಮೀಜಿ ಇದ್ದಾರೆ. ಇವ್ರನ್ನ ಅಲ್ಲಿ ತನಕ ಬಿಟ್ಟಿದ್ರೆ ಏನು ಗಂಟೋಕಿತ್ತು? ಇವ್ರ ಅಪ್ಪನ ಮನೆ ಗಂಟೋಕಿತ್ತ? ಏನು ಸುವರ್ಣಸೌಧ ಇವ್ರ ಅಪ್ಪಂದ? ಈ ಕಾಂಗ್ರೆಸ್ ಅವ್ರ ಅಪ್ಪನ ಮನೆ ಆಸ್ತಿನ? ಸುವರ್ಣಸೌಧ ಕಿತ್ತೂರು ಚೆನ್ನಮ್ಮನ ಆಸ್ತಿ, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲೇ ಇರ್ತಕ್ಕಂಥದ್ದು. ಆ ಕಿತ್ತೂರು ಚೆನ್ನಮ್ಮನ ಸಂಸ್ಥಾನದಲ್ಲಿರ್ತಕ್ಕಂಥ ಸುವರ್ಣಸೌಧಕ್ಕೆ ಆ ಸಮುದಾಯದ ಪರಮ ಪೂಜ್ಯರನ್ನ ಮತ್ತು ಸಮಾಜದ ಮುಖಂಡರನ್ನ ಹೋಗ್ಲಿಕ್ಕೆ ಬಿಡೋದಿಲ್ಲ ಅಂತಂದ್ರೆ ಈ ಸರ್ಕಾರದ ದುರಂಕಾರವನ್ನ, ಗುಂಡಾಗಿರಿಯನ್ನ ನಾವು ಖಂಡಿತವಾಗಲೂ ಕೂಡ ಬಹಳ ಉಗ್ರವಾಗಿ ಖಂಡಿಸ್ತೇವೆ. ನಾಳೆ ನಡೀತಕ್ಕಂಥ ಹೋರಾಟದಲ್ಲಿ ಶಾಂತಿಯುತವಾಗಿ ಹೋರಾಟವನ್ನು ಮಾಡ್ತೇವೆ. ತಮ್ಮ ಮುಖಾಂತರ ಪೊಲೀಸ್ ಇಲಾಖೆಗೂ ಕಳಿಸ್ಲಿಕ್ಕೆ ಬಯಸ್ತೇನೆ ನಾನು. ನಿಮ್ಗೆ ಯಾರಿಗೂ ಮನವಿ ಕೊಡಬೇಕಾದಂಥ ಅವಶ್ಯಕತೆ ಇಲ್ಲ. ಆ ಮನವಿ ಕೊಡ್ತಕ್ಕಂಥ ಒಂದು ಪದ್ಧತಿ ಏನಿತ್ತು ಅದನ್ನು ಇವತ್ತು ಪೊಲೀಸ್ ಇಲಾಖೆ ಮೀರ್ಬಿಟ್ಟಿದ್ದಾರೆ. ಈಗ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಏನಿದೆ ಅದು ಇವತ್ತು ಜನರಲ್ಲಿ ರೊಚ್ಚಿಗೆಳಿಸ್ತಕ್ಕಂಥ ಕೆಲಸ ಮಾಡಿದೆ.
ಕಾಲದಾಗೆ ಆಕಿನೇ ಓಡಾಡಿ ಬ್ರಿಟಿಷರನ್ನು ಒದ್ದೋಡಿಸಿ ತಾನು ಆಕೆ ಮಾಡಿದ್ಲು. ನಾವು ಏನು ಇವರಿಗೆ ಸಿದ್ದರಾಮಯ್ಯ ಅವ್ರಿಗೆ ಏನು ಕೇಳಕ್ಕೆ ಹೋಗ್ಯವು, ನಮ್ಮ ಹಕ್ಕು ಕೇಳಕ್ಕೆ ಹೋಗ್ಯವು. ಹಿಂದೆತ್ತು ಸರ್ಕಾರ ಅವ್ರಿಗೆಲ್ಲ ನಾವು 15,000 15 ಲಕ್ಷ ಜನ ಕೂಡಿದ್ರು ಅವ್ರಿಗೆ ನಾವು ಏನು ಲಾಠಿ ಚಾರ್ಜ್ ಮಾಡಿಲ್ಲ, ನಾವು ಅವ್ರಿಗೆ ಬೇದಿಲ್ಲ, ಅವ್ರಿಗೆ ಅಂದಿಲ್ಲ. ಅವರೆಲ್ಲ ಸಹನೆ ಎತ್ಕೊಂಡು ನಿಮಗೆಲ್ಲ ಏನು ಮಾಡ್ತೀವಿ ಅಂತೇಳಿ ಒಂದು ಅನುಕೂಲ ತಿಳಿಕಳಿಸಿದ್ರು. ಒಂದು ಸೌಜನ್ಯಕ್ಕಾಗಿ ನಿನ್ನೆ ಸಿದ್ದರಾಮಯ್ಯ ಅವರು ಏನು ಮಾಡಿದ್ರು, ಒಂದು ಸೌಜನ್ಯಕ್ಕಾಗಿ ನಿಮ್ಗೆಲ್ಲ ಮಾಡ್ತೀವಪ್ಪ ಮುಂದೆ ಬಿಡ್ತೀವಿ ಒಂದು ಡೇಟನ್ನು ಕೊಡಲಿಲ್ಲ. ತಾವು ಸ್ವತಃ ಬಂದು ಅದನ್ನ ಮನವಿಯನ್ನು ಸ್ವೀಕಾರ ಮಾಡಲಿಲ್ಲ.
ಅದಕ್ಕಾಗಿ ಎಲ್ಲ ಜನ ಇದ್ದವರು ಜನ ರೋಷಿಗೆ ಗೆದ್ದು ಅದನ್ನು ಹೊರತು ಮಾಡೈತಿ ಹೊರತು ಅಜ್ಜಾರ್ ಕರೆಗೆ ಯಾರೂ ಮಾಡಿಲ್ಲ. ಇನ್ನು ಮುಂದೆ ಅಜ್ಜಾರು ರೋಷವಾಗಿ ಅವ್ರು ಕರೆ ಕೊಟ್ರಪ್ಪ ಅಂದ್ರೆ ಇದೇ ರೀತಿ ನಿನ್ನಿದ್ದಂಥ 1 ಲಕ್ಷ ಜನ ಇನ್ನು ಮುಂಬರುವ ದಿನದಲ್ಲಿ 15 ಲಕ್ಷ ಹೋಗಿ ಬೆಳಗಾವಿ ವಿಧಾನಸೌಧ ಅಲ್ಲ, ನಾವು ಬೆಂಗಳೂರು ವಿಧಾನಸೌಧನೇ ಮುತ್ತಿಗೆ ಹಾಕಂತ ಶಕ್ತಿ ನಮ್ಮಲ್ಲಿ ಐತಿ. ಆ ಅಂಶದವ್ರು ನಾವು ಅದೇವು. ಅದು
ಏನು ನಮ್ಮ ಸಮಾಜ ಏನು ಮಾಡ್ತದ ಮುಂದೆ ನೋಡೋಣ ಒಂದೊಂದೊಂದು ಕಾಲಕ್ಕೆ. ನಾಳೆ ಪ್ರತಿಭಟನಾ ಇದ್ರ ಬಗ್ಗೆ ಹೋರಾಟ ಮಾಡಲಿಕ್ಕೆ ನಮ್ಮ ಎಸ್ ಪಾಟೀಲ್ ನಡಹಳ್ಳಿ ಸಾಹೇಬರ ಮುಖಾಂತರ ಇಡೀ ನಮ್ಮ ತಾಲೂಕಾದಂಥ ನಮ್ಮ ಸಮಾಜ ನಾಳೆ ಮುಂಜಾನೆ 10 ಗಂಟೆಗೆ APMCಯಿಂದ
ಇದನ್ನು ಕೂಡ ಮುಂದಿನ ಚುನಾವಣೆ ಬಹುಶಃ ಉಳಿದ ಕಷ್ಟ ಈ ಸರ್ಕಾರ ಎಂದು ಉಳಿತ ಗೊತ್ತಿಲ್ಲ. ನೀವು ಬಸ್ ಬೆಂಕಿ ಅಂತ ಸ್ವಾಮಿಗಳನ್ನು ಮುಡ್ತೀರಿ ಅಂದಾಗ ನಿಮ್ಮ ಸರ್ಕಾರಕ್ಕೆ ಏನದ, ಏನೈತಿ ಹಕ್ಕದ ನಿಮ್ಮಲ್ಲಿ ಮಾತಾಡಿ ಯಾವ ರೀತಿ ಆಡಳಿತ ಮಾಡ್ತೀವಿ? ಈಗೇನು ಸಾಕಷ್ಟು ಆಡಳಿತ, ಸಾಕಷ್ಟು ದುರಾಡಳಿತ ಮಾಡ್ಲಿಕ್ಕೆ ನೀವು. ರೈತರ ಬೆಳೆ ಹಾಳೆ ಆದ್ರೆ ಅದ್ರ ಬಗ್ಗೆ ಕಲ್ಪನೆ ಇಲ್ಲ. ಒಂದು ಹೋರಾಟ ಬಂದು ನ್ಯಾಯ ಸಮ್ಮತಿ ಕೇಳಿ ಅವ್ರಿಗೆ ಹೊಡೆದು ಕಳಿಸ್ತೀರಿ. ಎಷ್ಟು ಅನ್ಯಾಯ ಮಾಡ್ಲಿಕ್ಕತ್ತೀರಿ? ಸರ್ಕಾರ ಐತೆ ಇಲ್ಲೋ, ನಿಮ್ಮ ಬುದ್ಧಿ ಐತೆ ಇಲ್ಲೋ? ಸರ್ಕಾರ ನಡೆಸ್ಬೇಕು ಬಹಳ ದೊಡ್ಡ ದೊಡ್ಡ ಹೇಳ್ತೀರಿ, ಮಾತು ಹೇಳ್ತಿರ್ತಾರೆ ಇಲ್ಲಿ ಕೂತ್ಕೊಂಡು. ಇಂಥ ಸಣ್ಣ ಸಣ್ಣ ವಿಷಯಗಳು ಅರ್ಥ ಆಗ್ಲಿಕ್ಕೆ ನೀವು ಯಾವ ಥರ ರಾಜಕಾರಣ ಮಾಡ್ತೀವಿ, ಯಾವ ಸರ್ಕಾರ ನಡೆಸ್ತೀರಿ?
ಯಾಕೋ ಗೊತ್ತಿಲ್ಲ, ಒಂದ್ 2-3 ದಿನ ಟೈಮ್ ತಗೊಂಡಿದ್ದಾರೆ ಅಷ್ಟೇ. ನೆನ್ನೆ ಏನಾದರೂ ಅವರು ಕರೆಯನ್ನು ಕೊಟ್ಟಿದ್ರೆ ಲಕ್ಷ ಲಕ್ಷ ಸಮಾಜದ ಜನ ಅಲ್ಲಿ ಸೇರ್ತಾ ಇದ್ರು. ಆವಾಗ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಘನ ಸರ್ಕಾರದಲ್ಲಿರ್ಬೋದು, ನೀವು ಎಷ್ಟು ಪೊಲೀಸರು ತಂದ್ರೂ ಸಾಲಂಗಿಲ್ಲ. ಪಂಚಮಸಾಲಿ ಸಮಾಜವನ್ನು ಕಟ್ಟಿ ಹಾಕ್ಲಿಕ್ಕೆ ನೀವು ಸಾವಿರ ಸಾವಿರ ಪೊಲೀಸರನ್ನ ತಂದ್ರೂ ಸಾಲಂಗಿಲ್ಲ. ಈಗಲೇ ನಾನು ಈ ಒಂದು ಪ್ರೆಸ್ ಮೀಟ್ ಮೂಲಕ ಕರೆಯನ್ನು ನೀಡುತ್ತೇನೆ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಘನ ಸರ್ಕಾರದವರೇ, ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಕ್ಕೆ ನಿನ್ನೆಯ ಘಟನೆ ಸಾಕ್ಷಿಯಾಗಿದೆ. ಅದಕ್ಕೆ ನಿನ್ನೆಯ ಘಟನೆ ನಮ್ಮ ಸಮಾಜದ ಒಂದು ಸ್ವಾಸ್ಥ್ಯವನ್ನ, ನಮ್ಮ ಸಮಾಜದ ಕಿಚ್ಚನ್ನ ಬಡಿದೆಬ್ಬಿಸಿದೆ. ಅದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ
ಇದ್ದರೂ ಸಹಿತ ರಾಜ್ಯ ಸರ್ಕಾರ ಪೊಲೀಸರನ್ನ ಉಪಯೋಗಿಸಿ ನಮ್ಮ ಹೋರಾಟವನ್ನು ಹತ್ತಿಕ್ಕಬೇಕಂತಕ್ಕಂಥ ಒಂದು ದುರಾದೇಶದಿಂದ ನಮ್ಮ ಮೇಲೆ ಲಾಠಿ ಪ್ರಹಾರ ಮಾಡ್ಯದ. ಆದರೆ ಈ ಮೂಲಕ ಸರ್ಕಾರಕ್ಕೆ ಹಾಗೂ ಗಣದ ವೆಚ್ಚ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಹೇಳುವುದು ಇಷ್ಟೇ, ಮುಂದಿನ ದಿನಮಾನಗಳಲ್ಲಿ ಈ ಸಮಾಜ ನಿಮಗೆ ಯಾವ ರೀತಿಯ ಪಾಠ ಕಲಿಸ್ತದ ಅಂತನ್ನುವಂಥದ್ದನ್ನು ಈ ಮೂಲಕ ಹೇಳೋದು.
ಸರ್ಕಾರಕ್ಕೆ ಪತ್ರ ವ್ಯವಹಾರ ಮಾಡಿ ಸರ್ಕಾರಕ್ಕೆ, ಮುಖ್ಯಮಂತ್ರಿಗಳಿಗೆ, ಸಚಿವರಿಗೆ ಎಲ್ಲರಿಗೆ ಭೇಟಿಯಾಗಿನೂ ಕೂಡ ಯಾರೂ ಸ್ಪಂದನೆ ಮಾಡಲಾರ್ದ ಹೊತ್ತಿನಾಗ ಪ್ರತಿಭಟನೆ ಮಾಡ್ಬೇಕನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿರುವಂಥದ್ದು. ಪ್ರತಿಭಟನೆ ಮಾಡ್ಬೇಕಂದ್ರೂ ಕೂಡ ಇದನ್ನ ಹತ್ತಿಕ್ಕುವಂತ ಕೆಲಸ ಹೇಗೆ ಮಾಡಿದ್ರು ಅಂದ್ರೆ, ಮೊದಲೇ ಅಲ್ಲಿ ಯಾವ ವಾಹನಗಳಿಗೆ ಅವಶ್ಯಕ ಬರಕ್ಕೆ ಪರ್ಮಿಷನ್ ಇಲ್ಲ ಅನ್ನುವಂಥ ಒಂದು ಸಂದೇಶ ರವಾನೆ ಮಾಡಿದ್ರು. ಯಾಕಂದ್ರೆ ಅಲ್ಲಿ ಬಂದಿರಬಾರ್ದು, ಪ್ರತಿಭಟನೆ ಆಗಬಾರ್ದು ಅನ್ನುವಂಥ ಒಂದು ಸಂದೇಶ ಕೊಟ್ಟರು. ಆ ನಂತರ ಮುಂದೆ ಕೆಲವಷ್ಟು ಜೀಪ್ಗಳು
ನೀವು ಒಂದು ಕ್ಷಮೆಯಾಚನೆ ಮಾಡೋದು, ನಮ್ಮ ಸಮಾಜಕ್ಕೆ ಕ್ಷಮೆಯಾಚನೆ ಮಾಡಿ ಮುಂಬರುವ ದಿನಗಳಲ್ಲಿ ನಮ್ಮ ಸಮಾಜಕ್ಕೆ ಒಂದು 2A ಮೀಸಲಾತಿ, ಬಹು ದಿನಗಳಿಂದ ನಡೆದಂಥ ಈ ಹೋರಾಟಕ್ಕೆ ನೀವು ನಿಜವಾಗ್ಲೂ ನಮ್ಮ ಸಮಾಜ ಮೇಲೆ ಕಾಳಜಿ ಇದ್ದರೆ ಅದನ್ನು ನಮ್ಮ ಸಮಾಜಕ್ಕೆ ಕೊಡಿಸುವ ಮುಖಾಂತರ ನಮ್ಮ ಸಮಾಜದ ಮೆಟ್ಟ ಪ್ರೀತಿಯನ್ನು ಎತ್ತಿ ತೋರಿಸ್ಬೇಕಂತ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಕ್ಕೆ ಬಯಸ್ತೇನೆ.
ಇರ್ತಕ್ಕಂಥ ಅಪಮಾನ ಅಲ್ಲ.
ಇಡೀ ಒಂದು ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಅಪಮಾನ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ. ಯಾಕಂತಂದರೆ ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೆ ಯಾವುದೇ ಒಂದು ಸಂದರ್ಭದಲ್ಲಿ ಒಂದು ಅವಕಾಶಕ್ಕಾಗಿ ಆಗಲಿ, ಆರ್ಥಿಕತೆ ಆಗಲಿ, ಯಾವುದೇ ಒಂದು ಸಂದರ್ಭದಲ್ಲಿ ಅವನಿಗೆ ಅನ್ಯಾಯಕ್ಕೊಳಗಾದಾಗ ಆ ವ್ಯಕ್ತಿ ತನಗಾಗಿರ್ತಕ್ಕಂಥ ನೋವನ್ನು ಪ್ರತಿಭಟನೆ ಮಾಡೋದ್ರ ಮುಖಾಂತರವಾಗಿ ಪಡೆದುಕೊಳ್ತಕ್ಕಂಥ ವ್ಯವಸ್ಥೆ ಬಹಳ ದಿನಗಳನ್ನು ನಡ್ಕೊಂಡು ಬಂದಿರತಕ್ಕಂಥ ವ್ಯವಸ್ಥೆ. ಅಂಥ ಒಂದು ಮಹಾವ್ಯವಸ್ಥೆಯನ್ನು ಈ ಒಂದು ಪಿತಾಮಹರಾಗಿರ್ತಕ್ಕಂಥ ಬಿ.ಆರ್. ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಒಂದು ಸಂವಿಧಾನಕ್ಕೆ ಒಂದು ದೊಡ್ಡ ಅವಮಾನವನ್ನು ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿದೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಬೇಕಾಗ್ತದೆ.